ಹೇಳಿ ಯಾಕಪ್ಪ ಈ ತರ ಮಾತಾಡ್ತಾ ಇದ್ದೀರಾ ಯಾಕೆ ಈ ತರ ಮಾತಾಡ್ತಾ ಇದ್ದೀರಾ ಹೇಳಿ ಬಿಡಿ ಬಿಡಿ ಈ ಕಡೆ ಬನ್ನಿ ಸರ್ ಆ ನಿಲ್ಲಿರಿ ಕಳಗಡಿ ಹೇಳಿರಿ ಯಾಕೆ ಹೆಲ್ಮೆಟ್ ಇಲ್ದೆ ಬಂದಿದ್ದೀರಾ ಹೆಲ್ಮೆಟ್ ಆ ಫೈನ್ ಕಟ್ಟಿ ಆಯ್ತು

ನೋಡ್ರಿ ಯಾವ ತರ ಮಾತಾಡ್ತಾ ಇದ್ದಾರೆ ಇದಿರ ಅಂತಾನೆ ನಾನು ಕಡಿತು ಸೋಮನಿದ್ ಇವಾಗ ಇದರ ಬಂದಿದ್ದು ಆಯ್ತು ಎಷ್ಟಿದೆ ಫೈನ್ ಎಷ್ಟಿದೆ ಎಲ್ಲ ಕೊಡಿ ನೋಟಿಸ್ ಕೊಡಿ ಫೋಟೋ ಕಟ್ಕಂತೀನಿ ರೀ ಸ್ಪಟಿ ಇಟ್ಬೇಕು ಅಂತ ಯಶವಂತಪುರ ವಿಧಾನಸಭಾ ಕ್ಷೇತ್ರಕ್ಕೆ ಅಧ್ಯಕ್ಷ ನಾನು ಜೆಡಿಎಸ್ ಅಲ್ಲಿ ಅಂತ ಆಯ್ತಾ ಎಂಎಲ್ ಸಿ ಮೂರ್ ಕಂಪೇಂಟ್ ಮಾಡಿದ್ದೀನಿ ಕಾನೂನು ಕಾನೂನಲ್ಲಿ ಸ್ವತಂತ್ರ ಸ್ವತಂತ್ರ ಬಂದ ನಾನು ನಾನು ವಿಡಿಯೋ ಮಾಡಿ ತರಿಸಿದ್ದೀನಿ ನಿಮ್ ಬಗ್ಗೆ ನೂರು ರೂಪಾಯಿ ನೂರು ರೂಪಾಯಿ ಕಳಿಸಿದ್ದೀರಾ ನೀವು ಇಲ್ಲಿ ನಾನು ನೋಡಿದ್ದೀನಿ ನನ್ನ ಕಡೆ ನೋಡಿದ್ದೀನಿ ನನ್ನ ಮೇಡಮ್ ಹತ್ರ ಮಾತಾಡಿದ್ದೀನಿ ನಾನ್ ಮಾತಾಡಿದೀನಿ ಮೇಡಮ್ ಅಂತ ಈ ತರ ಡಬಲ್ ಎಸ್ಟರ್ ಮೇಡಮ್ ಹತ್ರ ನಾನ್ ಮಾತಾಡಿದ್ದೀನಿ ನಿನ್ನೆ ಎಲ್ಲರೂ ನೀವೇ ಮಾಡ್ತಾ ಇರೋದು ಇನ್ನಾರು ಇನ್ನೂ ಮಾಡ್ತಾರದು ಸಾವಿರ ಜನ ಮಡ್ಕೊಂಡ್ ಬಿಡಿದ್ರೆ ಪ್ರೂಫ್ ಕೊಡಿಯಪ್ಪ ಇಸ್ಕೊಂಡು ಹೇಳೋ ಪ್ರೂಫ್ ಕೊಡ್ರಿ ಪ್ರೂಫ್ ಕೊಡ್ರಿ ಈಗ ಯಾರಿನ್ಗೇನ್ ಫೈನ್ ಕಟ್ಬೇಕು ತಾನೆ ಫೋಟೋ ಕಟ್ತೀನಿ ಕೊಡಿ ಪ್ರೂಫ್ ಕೊಡ್ರಿ

ಅವ್ರು ಅನ್ಕರಪ್ಟ್ ಆಗಿರುತ್ತೆ ಕ್ಯಾಮ್ರಾ ಹಿಡ್ಕೊಂಡಿರೋದವ್ರು ಇಲ್ಲ ಮಾತಾಡ್ತಿದ್ರು ಫಸ್ಟ್ ಇಲ್ಲಿ ಅದು ನಿಮ್ಮಂತರ್ ಹೇಳ್ಕೊಳ್ರಿ ನಮ್ಮಂತವರಿಗೆ ಹೇಳ್ಬೇಡ್ರಿಪ್ ಹೌದು ನಿಮ್ಮಂತರ್ಗೆ ಹೇಳ್ಕೊಳ್ರಿ ನಮ್ಮಂತವ್ರು ಕೇಳ್ರಿ